ಎಲ್ಲರಿಗೂ ಶುಭ ಸಂಜೆ. ಇದು ಉಗಾದಿ ಹಬ್ಬದ ದಿವಸ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ನನ್ನ ಫಸ್ಟ್ ಲೆಂತ್ ವ್ಲಾಗ್ ಅಂತಲೇ ಹೇಳ್ಬೋದು. ಬನ್ನಿ ಎಲ್ಲರೂ ಬೆಲ್ಲದ ಚಹಾ ಕುಡಿಯೋಣ. ನನಗೆ ತುಂಬ ಇಷ್ಟ ಬೆಲ್ಲದ ಟೀ ಅಂದರೆ. ನಿಮಗೆಲ್ಲರಿಗೆ ಯಾರ್ಯಾರಿಗೆ ಇಷ್ಟ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮೊನ್ನೆ ನಾನು ಜಾತ್ರೆ ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಅದು ತುಂಬ ಕ್ಲಮ್ಸಿಯಾಗಿ ಬಂದಿತ್ತು. ಅಂದರೆ ವಾಯ್ಸ್ ಓವರ್ ಮಾಡಿದ್ದೆ ನಾನು, ನನಗೆ ಗೊತ್ತಿರಲಿಲ್ಲ, ನಾನು ಚೆಕ್ಔಟ್ ಮಾಡಿರಲಿಲ್ಲ, ಮತ್ತೆ ವಾಯ್ಸ್ ಓವರ್ ಮಾಡಿಬಿಟ್ಟೆ, ಹಂಗೆ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ. ಸೊ ಅದು ಡಬಲ್ ಡಬಲ್ ವಾಯ್ಸಲ್ಲಿ ಹೋಗ್ತಾ ಇದೆ ವೀಡಿಯೋ, ಅದಕ್ಕೆ ಕ್ಷಮೆ ಇರಲಿ. ಇದು ಹಿಂದಿನ ದಿವಸ ನೆಕ್ಸ್ಟ್ ಡೇ ಇದ್ರದ್ದು ಜಾತ್ರೆದು ಫಸ್ಟ್ ಡೇ ಉತ್ಸವದಿದು. ಅವತ್ತು ನಿಮಗೆ ಅದು ಬೇರೆ ಜಾತ್ರೆ, ಇದು ಬೇರೆ ಜಾತ್ರೆ. ಇದು ಊರಮ್ಮನ ಜಾತ್ರೆ ಅಂತೇಳಿ ನಾವು ಅದಕ್ಕೆ ಈ ಅಮ್ಮನ ಜಾತ್ರೆಗೋಸ್ಕರನೇ ನಾವು ಊರಿಂದ ಬಂದಿದ್ದು. ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದಾಗ ಆಲ್ರೆಡಿ ಅರ್ಧ ದಾರಿಯಲ್ಲಿ ಅಮ್ಮ ಮೆರವಣಿಗೆ ಹೋಗ್ತಾ ಇದೆ ಅಂತ ಹೇಳಿದರು. ಆವಾಗ ನಾವು ಅರ್ಧ ದಾರಿಯಲ್ಲಿ ಬಂದಮೇಲೆ ಈ ಕಲಾವಿದರುಗಳೆಲ್ಲ ಇದೆಲ್ಲ ಏನು ಬಂದಿದ್ದಾರಲ್ವ, ಇವ್ರನ್ನೆಲ್ಲ ನೋಡೋ ಅವಕಾಶ ಸಿಕ್ತು. ತುಂಬಾ ಚೆನ್ನಾಗಿತ್ತು ನೋಡ್ಲಿಕ್ಕೆ. ಮತ್ತು ನಾನು ಯಾವ ಜಾತ್ರೆಯಲ್ಲೇನೂ ಈ ಥರ ನಾನು ವಿಶೇಷವಾದ ಮೆರವಣಿಗೆಯಿಂದ ನಾನು ನೋಡಿರಲಿಲ್ಲ. ಇದು ನನ್ನ ಫಸ್ಟ್ ಟೈಮ್ ಈ ಥರ ಅಮ್ಮನ ಜಾತ್ರೆಯಲ್ಲಿ ಹೋಗ್ತಾ ಇರೋದು. ಅಂದರೆ 9 ವರ್ಷಕ್ಕೊಮ್ಮೆ ಈ ಜಾತ್ರೆ ನಡೆಸಿದ್ದಾರೆ. 9 ವರ್ಷ ಆದಮೇಲೆ ಈ ಜಾತ್ರೆ ಮಾಡ್ತಾರೆ. ಅಂದರೆ ಕೋವಿಡ್ ಟೈಮ್ನಲ್ಲಿ ಮಾಡಬೇಕಿತ್ತಂತೆ, ಅವಾಗ ಮಾಡೋಕ್ಕಾಗಲಿಲ್ಲ. ಸೊ ಇದೆಲ್ಲ ಕೇರಳದಿಂದ ಬೇರೆ ಬೇರೆ ಸ್ಟೇಟ್ಗಳಿಂದ ಕೂಡ ಬಂದಿದ್ದಾರೆ ತುಂಬ ಜನ. ತುಂಬ ಚೆನ್ನಾಗಿ ಮಾಡಿದ್ರು. ಅವ್ರವ್ರದ್ದು ಅವ್ರವ್ರ ಕಲೆ ಹೇಗಿದೆ ಅದೆಲ್ಲ ಪ್ರದರ್ಶನ ತುಂಬ ಚೆನ್ನಾಗಿ ಮಾಡಿದ್ರು. ಬಿಸಿಲು ತುಂಬಾ ಇತ್ತು. ನಮ್ಮ ಸೈಡ್ ಬಂದು 40 ಇದೆ ಈಗ ಪ್ರೆಸೆಂಟ್ ಡಿಗ್ರಿ ಸೆಲ್ಸಿಯಸ್ ಮಾತ್ರ. ಅಷ್ಟು ಹೀಟಲ್ಲಿ ನಮಗೆ ತುಂಬ ಸ್ವೆಟ್ ಆಗ್ತಿತ್ತು ನಿಂತು ನೋಡೋರಿಗೆ. ಅವ್ರು ಅಷ್ಟಷ್ಟು ಭಾರವಾದ ವಸ್ತುಗಳನ್ನು ಮತ್ತು ಆ ಮೇಕಪ್ಪನ್ನು ಹಾಕ್ಕೊಂಡು ಮತ್ತು ನೃತ್ಯ ಮಾಡ್ಕೊತ ನಡ್ಕೊತ ಯಾವುದೇ ಒಂದು ನೀರು ಏನು ಕುಡಿದೆ ತುಂಬಾ ಚೆನ್ನಾಗಿ ಮಾಡಿದ್ರು. ಅವ್ರಿಗೆ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ಆ್ಯಂಡ್ ಕೆಲವ್ರಿಗೆ ಬೊಂಬೆಗಳೆಲ್ಲ ಧರಿಸಿದ್ರು, ಅಂಥವ್ರಿಗೆಲ್ಲ ಭಾಳ ಸುಸ್ತೇ ಆಗಿಬಿಡ್ತು. ನಾವು ಸ್ವಲ್ಪ 7 ಓ ಕ್ಲಾಕ್ ಟೈಮ್ಗೆಲ್ಲ, ಇದು ಆಲ್ರೆಡಿ 4ಗೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅವರೆಲ್ಲ ನನ್ನ ಸ್ವಲ್ಪ ಕಡೆ ಎಲ್ಲ ಅವರು ಅದನ್ನು ಏನು ಹಾಕ್ಕೊಂಡಿರ್ತಾರಲ್ಲ ಬೊಂಬೆ ಎಲ್ಲ ಬಿಚ್ಚಕ್ಕೆ ಸ್ಟಾರ್ಟ್ ಮಾಡಿದ್ರು. ತುಂಬ ಒಳಗಡೆ ಅವರಿಗೆ ಸುಸ್ತಾಗ್ತಾ ಇತ್ತು ಅನಿಸುತ್ತೆ. ನೋಡಿ, ಇದು ಇದೆ ಅಲ್ವಾ, ಇದು ಏನು ಆರ್ಟ್ ಅಂತಲೇ ನನಗೆ ಗೊತ್ತಾಗಿಲ್ಲ. ಇವರು ಏನು ಡ್ಯಾನ್ಸ್ ಮಾಡ್ತಾ ಇರಲಿಲ್ಲ ನಾನು ವೀಡಿಯೋ ಮಾಡಬೇಕಾದ್ರೆ, ಆಮೇಲೆ ಮಾಡಿದ್ರು. ಇವ್ರದ್ದು ಕೂಡ ತುಂಬಾ ಚೆನ್ನಾಗಿದೆ ಕಲೆ. ಮತ್ತು ಇವರು ಮಂಗಳೂರಿಂದ ಬಂದಿದ್ರಂತೆ. ಇದು ಹುಲಿ ಡ್ಯಾನ್ಸ್ ಅಂತಾರಲ್ವ, ಇದು ಕೂಡ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಹುಲಿ ಡ್ಯಾನ್ಸ್. ಟಿವಿಗಳಲ್ಲಿ ಮಾತ್ರ ನೋಡಿದ್ದೆ. ತುಂಬಾ ಚೆನ್ನಾಗಿತ್ತು. ತುಂಬ ಜನ ಕ್ರೌಡ್ ಇರೋದ್ರಿಂದ ನಾನು ಅರ್ಧ ಅರ್ಧ ಎಲ್ಲೆಲ್ಲಿ ನನ್ನ ಕ್ಲಿಪ್ಪಿಂಗ್ ಬೇಕು ಅಲ್ಲಲ್ಲಿ ಶೂಟ್ ಮಾಡ್ಕೊತ ನೋಡಿದೆ. ತುಂಬಾ ಚೆನ್ನಾಗಿ ಮಾಡಿದ್ರು ಇವರು ಕೂಡ.
ನೋಡಿ, ಎಲ್ಲ ಆಲ್ಮೋಸ್ಟ್ ಎಲ್ಲ ತುಂಬ ಜನ ಕ್ರೌಡ್ ಇತ್ತು ಅವತ್ತು ಮಾತ್ರ. ತುಂಬ ಜನ ಕ್ರೌಡ್ ಇತ್ತು, ಚೆನ್ನಾಗಿ ಅನಿಸ್ತು ನೋಡ್ಬೇಕಾದ್ರೆ. ನೀವು ನಿಮ್ಮ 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 ಊರುಗಳಲ್ಲಿ ಯಾವ ಥರ ಜಾತ್ರೆಗಳಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವು ಕೂಡ ಈ ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದರೆ ನೀವು ಕೂಡ ಕಮೆಂಟ್ ಮಾಡಿ. ನೋಡಿ ಅಲ್ವಾ, ನನಗೆ ಅಂತೂ ಆ ಬ್ಲ್ಯಾಕ್ ಟೈಗರ್ ಅದು ಅಂತೂ ಚೆನ್ನಾಗಿ ಮಾಡಿದ್ರು. ಆಲ್ರೆಡಿ ಹೇಳಿದ್ನಲ್ಲ ನಾನು ಬೊಂಬೆಗಳನ್ನು ಬಳಸಿತ್ತು ಅಂತೇಳಿ. ನೋಡಿ, ಇವರು ತುಂಬ ಬಗೆ ಇತ್ತು ನೋಡಲಿಕ್ಕೆ ಮಾತ್ರ. ಒಳಗಡೆ ಕೂತಾರಲ್ಲ, ಒಳಗಡೆ ಸಹ ಕೆಲವರೊಬ್ಬರು ಫೋಟೋಸ್ಗಳೆಲ್ಲ ತೆಕ್ಕೊಳ್ತಾ ಇದ್ರು. ಫೋಟೋಸ್ಗಳಿಗೆ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರು. ಅದು ಅಂತೂ ತುಂಬಾ ಖುಷಿ ವಿಚಾರ. ಈ ಥರ ಆಲ್ಮೋಸ್ಟ್ ಕೆಲವರಿಗೆ ಒಳಗಡೆ ಗಾಳಿ ಆಡ್ತಿರಲ್ಲ, ನಮಗೆ ಕೆಲವೊಂದು ಸಂದರ್ಭಗಳಲ್ಲಿ ಈಚೆ ಹಾಕಿರ್ತಾರೆ ಅವ್ರಿಗೆ ಅದು ತುಂಬಾ ಅದನ್ನು ಹಾಕ್ಕೊಂಡಿದ್ದಾರೆ. ಮತ್ತು ಗೊಂಬೆಗಳು ಬಳಸಿ ಮಾಡಿ ಫೋಟೋಸ್ ತೆಗೆಸ್ಕೊಂಡ್ರು. ಭಾಳ ಅಂದರೆ ಭಾಳ ಚೆನ್ನಾಗಿದೆ ನೋಡಲಿಕ್ಕೆ. ನಿಮ್ಮ ಜಾತ್ರೆಗಳಲ್ಲಿ ಈ ಥರ ನಾವು ತುಂಬ ಜಾತ್ರೆಗಳಲ್ಲಿ ನೋಡಿದ್ದೀವಿ, ಬಟ್ ಈ ಥರ ನಾನು ಯಾವತ್ತೂ ನೋಡಿರಲಿಲ್ಲ. ಅಂದರೆ ಕಂಬಗಳಲ್ಲಿ ಅಷ್ಟು ಇಷ್ಟೆಲ್ಲ ಬೊಂಬೆಗಳೆಲ್ಲ ಬಳಸಿ ತುಂಬ ಎಲ್ಲ ಅದಕ್ಕೇ ಎಲ್ಲ ಪಾಲ್ಗೊಂಡು ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ ಎಲ್ಲ ನೋಡೋದು. ಸೊ ಈ ಸೀಸನ್ ಅಂತೂ ಮಾರ್ಚ್ ಏಪ್ರಿಲ್ ಮದುವೆ ಸೀಸನ್ ಹೆಂಗೋ ಹಂಗೆ ಜಾತ್ರೆಗಳ ಸೀಸನ್ನು ಹೌದು. ಈ ಕೋಳಿಗಳಂದರೆ ಭಾಳ ಮುದ್ದಾಗಿತ್ತು. ನಾನು ಫೋಟೋ ತೆಗೆಸ್ಕೊಳ್ಬೇಕು ಅಂದ್ಕೊಳ್ತಾ ಇದ್ದೆ, ಬಟ್ ಅದು ತೆಗೆಸ್ಕೊಳ್ಳೋಕ್ಕೆ ಚಾನ್ಸ್ ಸಿಗಲಿಲ್ಲ. ಇವರು ಕೂಡ ಒಳ್ಳೆ ಚೆನ್ನಾಗಿ ಮಾಡಿದ್ರು, ತುಂಬಾ ಚೆನ್ನಾಗಿ ಮಾಡಿದ್ರು. ಸೊ ಇದಾದಮೇಲೆ ಹಿಂದಿನ ದಿವಸ ಸ್ಟೇಜ್ ಪ್ರೋಗ್ರಾಮ್ ಮಾಡ್ತಿದ್ರು, ಕಲಾವಿದರುಗಳೆಲ್ಲ ಬಂದಿದ್ರು, ಗಿಚ್ಚಿಗಿಲಿಗಿಲಿ ಟೀಮಿಂದ ಕೂಡ ಬಂದಿದ್ದರು. ಅದನ್ನು ನಾನು ನೋಡೋಕ್ಕಾಗಿಲ್ಲ ಅವತ್ತಿನ. ನಾನು ಹೇಳ್ದೆನಲ್ಲ ಆಲ್ರೆಡಿ ಶೂಟ್ ಮಾಡಿದ್ದೆ ಅಂತೇಳಿ. ಇದೇ ನೋಡಿ, ತುಂಬಾ ಚೆನ್ನಾಗಿ ಮಾಡಿದ್ರು ಇವರು ಕೂಡ. ಗಿಚಿಗಿಲಿ ಗಿಲಿ ಅವ್ರು ಬಂದಾಗ ನಾನು ಅಸಲು ಹೋಗೋಕ್ಕೆ ಆಗಿಲ್ಲ, ನನಗೆ ಗೊತ್ತಿರಲಿಲ್ಲ ಸ್ಟೇಜ್ ಪ್ರೋಗ್ರಾಮ್ಸ್ ನೆಕ್ಸ್ಟ್ ಡೇ ಇದೆ ಅಂತೇಳಿ. ಅಂದರೆ ನಮ್ಮ ರೂಟಿಗೆ ಹತ್ರ ಇತ್ತು, ಅಂದರೆ ಫುಲ್ ಅದು ಸ್ಟೇಜೆಲ್ಲ ನಮಗೆ ಬೆನ್ನಿಗೆ ಕವರ್ ಆಗಿಬಿಟ್ಟಿತ್ತು. ಅಂದರೆ ನಮಗೆ ದಾರಿ ಇರಲಿಲ್ಲ ಹೋಗಲಿಕ್ಕೆ ಆ ಕಡೆ ಸೈಡು.
ಸೊ ಇನ್ನು ನೈಟ್ ಬಂದು
ತುಂಬ ಪೂರಿ ಮಾತ್ರ ತುಂಬ ರೇರಾಗಿ ಮಾಡ್ತೀವಿ ನಾವು. ಯಾವಾಗೂ ರೆಗ್ಯುಲರಾಗಿ ಪೂರಿ ಅಥವಾ ಮಂತಲ್ಲಿ ಯಾವಾಗೂ ಇರಲ್ಲ ನಮಗೆ. ಈ ಥರ ಹಬ್ಬಗಳು ಬಂದಾಗ ಕಾರಣ ಉಳಿದಿರುತ್ತೆ ಅಲ್ವಾ, ಕಾರಣ ಉಳಿದಿದ್ರೆ ಮಾತ್ರನೇ ಪೂರಿ ಮಾಡ್ತೀವಿ. ಅಂದರೆ ಮಾಡಬೇಕು ಅಂದಾಗ ಮಾತ್ರ ತುಂಬ ರೇರು, ರೇರ್ ಅಂದರೆ ತುಂಬ ರೇರೇ. ಪೂರಿ ಮಾತ್ರ ಯಾವಾಗೂ ರೆಗ್ಯುಲರಲ್ಲಿ ಯಾವಾಗೂ ಇರಲ್ಲ. 2 ಮಂತ್ಸಿಗೆ ಒಂದು ಸಲ ಯಾವಾಗನ ಒಂದು ಸಲ ಮಾಡ್ತೀವಿ. ಬಟ್ ಔಟ್ಸೈಡ್ ಯಾವಾಗಾದ್ರೂ ತಂದ್ಕೊಂಡು ತಿಂತೀವಿ. ಇದು ಮತ್ತು ಕ್ರೇಜಿ ಪಂಚ್. ನನಗೆ ಗೊತ್ತಿಲ್ಲ ಈ ಥರ ಕೂಡ ಕುರ್ಕುರೆ ಮಾಡ್ತಾ ಇದ್ದಾರೆ ಅಂತೇಳಿ. ಮಕ್ಕಳಿಗೆ ಹೇಗೆಲ್ಲ ಕುರ್ಕುರೆ ಮಾಡಿಕೊಡ್ತಾ ಇದ್ದಾರೆ ಅಂದರೆ ನೋಡಿ, ಪಾನಿಪುರಿ ಅಂತೆ ಅದು. ಈಗ ಸಂಡಿಗೆಗಳೆಲ್ಲ ಪ್ಯಾಕೆಟ್ನಲ್ಲೇ ಬರ್ಲಿಕ್ಕತ್ತವ. ಇದು ಪಾನಿಪುರಿ ಪಂಚ್ ಅಂತೆ, ಪಾನಿಪುರಿ ಪಂಚ್ ಏನೋ ಇತ್ತದು, ಕ್ರೇಜಿ ಪಾನಿಪುರಿ ಅಂತೆ. ಅದರಲ್ಲಿ ಸಾಸ್ ಕೊಟ್ಟಿದ್ದಾರೆ. ನಾವೇನಾದರೂ ಪಾನಿ ಹಾಕ್ಕೊಂಡ್ರೆ ಇನ್ನು ಅದು ನಿಂದ್ರಲ್ಲ ನೀರು ಕೂಡ, because ತುಂಬ ಪಾನಿಪೂರಿಕನ್ನ ತುಂಬ ತಳ್ಳಗಿದೆ ಪೂರಿ. ಬಟ್ ಚೆನ್ನಾಗಿತ್ತು ಓವರಾಲ್. ಮತ್ತೇನು ಮಾಡೋಕ್ಕಾಗುತ್ತೆ, ಅಕ್ಕನ ಮಕ್ಕಳು ಮನೇಲಿ ಇದ್ಮೇಲೆ ತಂದು ಕೊಡಬೇಕಾಗುತ್ತಲ್ವ, ಅದಕ್ಕೆ. ಬೇಸಿಗೆ ಆಗಿರೋದ್ರಿಂದ ಶಾವಿಗೆ ಬೇರೆ ಹಾಕ್ಸಿದ್ಲು ಅಮ್ಮ. ಸುಮಾರು ಒಂದು 5 ಇಯರ್ಸಿಂದ ಶಾವಿಗೆ ಹೊರಗಡೆ ಹಾಕಿಸ್ತಾ ಇದ್ದೀವಿ ಬೇಸಿಗೆ ಟೈಮ್ನಲ್ಲಿ. ಅದಕ್ಕೂ ಮುಂಚೆ ರೇಷನಲ್ಲಿ ತರ್ತೀವಲ್ವ MTR ಶೇಮಿಯಾ, ಅದನ್ನೇ ನಾವು ಯೂಸ್ ಮಾಡ್ತಾ ಇದ್ದಿದ್ದು. ಅಂದರೆ ಅವಾಗೂ ಗೊತ್ತಿತ್ತು ಮಮ್ಮಿಗೆ ಮಾಡಿಸ್ಬೇಕನ್ನೋದಿತ್ತು. ಬಟ್ ಏನಂದರೆ ನಮಗೆಲ್ಲ ಬ್ಯುಸಿ ಇರೋದ್ರಿಂದ ಕರ್ಕೊಂಡು ಹೋಗೋದು ಕರ್ಕೊಂಬರೋದು ಹೊರಗಡೆ ಈ ಥರ ಎಲ್ಲ ಸ್ಟೇ ಆಗೋದು ಅಂಥದ್ದೆಲ್ಲ ಆಗ್ತಾ ಇರಲಿಲ್ಲ, ಅಂಗಡಿ ಮುಂದೆ ಹೋಗೋದು. ಈಗೀಗ ಎಲ್ಲ ನಮಗೂ ಸ್ವಲ್ಪ ಫ್ರೀ ಆಗಿರೋದ್ರಿಂದ ಇದನ್ನೆಲ್ಲ ನಾವು ಹಾಕಿಸ್ತಾ ಇದ್ದೀವಿ. ಬಟ್ ಚೆನ್ನಾಗಿ ಈಡು ಬರುತ್ತೆ. ಮನೇಲಿ ಶಾವಿಗೆ ಏನು ಉಪ್ಪಿಟ್ಟು ಮಾಡ್ತೀವಲ್ವ, ಶಾವಿಗೆ ಉಪ್ಪಿಟ್ಟು ಮತ್ತು ಶಾವಿಗೆ ಸಾವಿಗೆ ಸ್ವೀಟ್ ಎರಡಕ್ಕೂ ಚೆನ್ನಾಗಾಗುತ್ತೆ. ನಮ್ಮ ಮನೇಲಿ ಇನ್ನೂ ಮಾಡ್ತಾನೇ ಇದ್ದೀವಿ ಅದನ್ನು, ಇನ್ನೂ ಇದೆ ಹೋದ ವರ್ಷದ ಕೂಡ. ಇದು ತಾಳಿಪಟ್ಟು ಅಂತ ಕರೀತಾರೆ. ಅಂದರೆ ಇದು ನಾನು ರೆಸಿಪಿ ಮಾಡಿದ್ದಲ್ಲ, ನನ್ನ ಸಿಸ್ಟರ್ ಮಾಡಿದ್ದು. ರಾತ್ರಿ ತುಂಬ ಅನ್ನ ಜಾಸ್ತಿ ಉಳಿದ್ಬಿಟ್ಟಿತ್ತು, ಅದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಕಟ್ ಮಾಡು ಅಂತ ಹೇಳಿದ್ಲು. ನಾನು ಕಟ್ ಮಾಡಿಕೊಟ್ಟೆ. ಅವಳು ಅದನ್ನೆಲ್ಲ ಚೆನ್ನಾಗಿ ಅನ್ನ ಸ್ವಲ್ಪ ಮೆತ್ತಗಾಗಿರೋದ್ರಿಂದ ಇದನ್ನು ಮಾಡಿಬಿಡೋಣ, ಮಾಡಿಕೊಡ್ತೀನಿ, ನೀನು ಅದನ್ನು ಕಟ್ ಮಾಡು ಅಂದಿದ್ದಕ್ಕೆ ನಾನು ಮಾಡಿದೆ. ಅದನ್ನು ಸ್ವಲ್ಪ ಮಿಕ್ಸಿಗೆ ಹಾಕಿದ್ದಾಳೆ. ಮಿಕ್ಸಿಗೆ ಹಾಕಿದ್ಮೇಲೆ ಈ ಟೆಕ್ಸ್ಚರ್ ರೆಡಿಯಾಗಿದೆ. ಇದನ್ನು ಚೆನ್ನಾಗಿ ನಾದ್ಕೊಂಡು ಈ ಹೋಳಿಗೆ ಥರ ತಟ್ತಾರಲ್ವ, ಸ್ವಲ್ಪ ಸ್ಮೂತಾಗಿ ತಟ್ಟಬೇಕು, ಇಲ್ಲಾಂದರೆ ಇದು ಆಗಿಬಿಡುತ್ತಂತೆ, ಹರಿದು ಬಿಡುತ್ತೆ. ಅದಕ್ಕೆ ಈ ಥರ ಪೇಪರ್ ಮೇಲೆ ತಟ್ಟಿದ್ಲು. ನಿಮ್ಮ ಮನೇಲಿ ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಕವರ್ is better ಅಂತ ಅನ್ಕೋಬೋದು ಮನೇಲಿ ಈಗ ಸದ್ಯಕ್ಕೆ. ಆಮೇಲೆ ಅಂದರೆ ಬಟರ್ ಪೇಪರಲ್ಲಾದರೂ ತಟ್ಕೋಬೋದು.
ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ರೈಸ್ ಉಳಿದ್ರೆ ನಾವು ಬೇಗ ಚಿತ್ರಾನ್ನ ಅಥವಾ ಎಗ್ ರೈಸ್, ಫ್ರೈಡ್ ರೈಸ್ಗೆ ಹೋಗ್ಬಿಡ್ತೀವಿ ಉಳ್ದಿದ್ದ ರೈಸಿಗೆ. ಸೊ ಈ ಥರ ಒಂದ್ಸಲ ಮಾಡ್ಕೊತೀನಿ, ತುಂಬಾ ಚೆನ್ನಾಗಿರುತ್ತೆ. ಯಾವಾಗನಾಗಲಿ ನಾವು ಫಸ್ಟ್ ಆಪ್ಷನ್ಗೆ ನಾವಾಗಲಿ ಕೂಡ ಮನೇಲಿ ಫಸ್ಟು ಚಿತ್ರಾನ್ನ ಅಥವಾ ಎಗ್ ರೈಸ್, ಫ್ರೈಡ್ ರೈಸ್ಗೆ ಹೋಗ್ತೀವಿ. ಇದನ್ನು ಒಂದ್ಸಲ ಚಾಯ್ಸ್ ಮಾಡಿ, ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಚೆನ್ನಾಗಿ ಹಿಡಿಸ್ತು. ನಿಮಗೇನಾದರೂ ವೀಡಿಯೋ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ.